ಎಲ್ಲ ಮಾತಾಡ್ತಾ ಇದ್ದಾರೆ ಜಾಸ್ತಿ. ನಾಲ್ಕು ಜನ ಡಾಕ್ಟರ್ ಇಲ್ಲಿ ಕೆಲಸ ಮಾಡ್ತಾರೆ. ಸದ್ಯಕ್ಕೆ ಅವರು ಎಮರ್ಜೆನ್ಸಿ ಇದರಲ್ಲಿ ಇನ್ವಾಲ್ವ್ ಆಗಿ ಏನು ನಾವು ರೋಬೋಟಿಕ್ ಅಂತೇಳಿ ಇವತ್ತು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ.
ಅದಕ್ಕೋಸ್ಕರ ದಯಮಾಡಿ ಅಂದ್ರೆ ನನ್ನ ಅರವಳಿಕೆ ತಜ್ಞರು ಇನ್ನೊಬ್ರು ಡಾಕ್ಟರ್, ಅವರು ಡಾಕ್ಟರ್ ರಾಮಚಂದ್ರ ಬಾದಾಮಿ ಅವರು ಮತ್ತೆ ಡಾಕ್ಟರ್ ದೀಪಕ್ ಅವರು, ಇವರೆಲ್ಲರೂ ಇದ್ದಾರೆ.
ಅವ್ರ ಹೆಸರು ಹೇಳ್ಬೇಡ. ಇಲ್ಲ, ರಾಮಚಂದ್ರ ಹೇಳ್ಬೇಡ.
ಸೊ ಡಾಕ್ಟರ್ ದೀಪಕ್ ಮತ್ತೆ ಡಾಕ್ಟರ್ ಶೋಭಾ ಅವರು ಸರ್ಜರಿ. ಎಲ್ಲರಿಗೂ ಧನ್ಯವಾದಗಳು. ಇನ್ನೊಮ್ಮೆ ಹಾಗೂ ಸಿಬ್ಬಂದಿ ವರ್ಗದವರು ಕೂಡಿಕೊಂಡು ಈಗ 4 ವರ್ಷದಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಕೀಲು ಮೂಳೆ ಶಸ್ತ್ರಚಿಕಿತ್ಸೆ ಸಂಬಂಧಪಟ್ಟಂತೆ ನಾವು ಸರ್ಜರಿ ಈ ಆಸ್ಪತ್ರೆಯಲ್ಲಿ ಮಾಡಿದ್ದೇವೆ. ಉತ್ತಮ ಆರೈಕೆ, ಗುಣಮಟ್ಟ ಚಿಕಿತ್ಸೆ ಆದಷ್ಟು ಕಡಿಮೆ ದರದಲ್ಲಿ ಕೊಡುವ ಧ್ಯೇಯದಿಂದ ನಾವು ಕೆಲಸ ಮಾಡಿಕೊಂಡು ಬಂದಿದ್ದೇವೆ. ರೋಗಿಯ ಚಿಕಿತ್ಸೆಯ ಹಿತದೃಷ್ಟಿಯಿಂದ ಕಾಲ ಕಾಲಕ್ಕೆ ನಾವು ತಂತ್ರಜ್ಞಾನ ಕೂಡ ಬದಲಾವಣೆ ಮಾಡದಂತೆ ನಾವು ಕೂಡ ಅದನ್ನು ಅಳವಡಿಸಿಕೊಂತ ಬಂದಿದ್ದೇವೆ. ಇದೀಗ ನಾವು ಒಂದು ಹೊಸ ಮೈಲಿಗಲ್ಲು ಸಾಧಿಸಿದ್ದೇವೆ ಅಂತ ಹೇಳ್ತೀನಿ. ಮಲೆನಾಡಿನಲ್ಲಿಯೇ ಇದೇ ಪ್ರಥಮ ಬಾರಿಗೆ ನಮ್ಮ ಆರಾಧನಾ ಆರ್ಥೋಪೆಡಿಕ್ ಸೆಂಟರ್ನಲ್ಲಿ robotic assisted total knee replacement ನಾವು ಮಾಡ್ತಾ ಇದ್ದೇವೆ. ಈ ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಹೇಳೋದಕ್ಕಿಂತ ಮುಂಚೆ ನೀ ರಿಪ್ಲೇಸ್ಮೆಂಟ್ ಯಾರಲ್ಲಿ ಮಾಡ್ತಾರೆ ಅಂತ ಒಂದೆರಡು ಮಾತುಗಳನ್ನ ಹೇಳ್ತೀನಿ. ನೀ ರಿಪ್ಲೇಸ್ಮೆಂಟ್ ಅಂತಂದ್ರೆ ಈ ಮಂಡಿ ಸವಕಳಿ, ಆರ್ಥ್ರೈಟಿಸ್ ಆಗಿರುವಂತ ಪೇಷಂಟ್ಗಳಿಗೆ ಮಾಡ್ತಾರೆ. ಆರ್ಥ್ರೈಟಿಸ್ ಅಂತಂದ್ರೆ ಈ ಕೀಲುಗಳು ಎಲ್ಲಿ ಒಟ್ಟಿಗೆ ಸೇರುತ್ತವೋ ಅಲ್ಲಿ ಒಂದು ಕ್ಯಾಪ್, ಅಂದ್ರೆ ಒಂದು ಹೊರಕವಚ ಇರುತ್ತೆ. ಅದನ್ನ ಅಸ್ಥಿರಜ್ಜು ಅಥವಾ ಕಾರ್ಟಿಲೇಜ್ ಅಂತ ಹೇಳ್ತೀವಿ. ಕಾರ್ಟಿಲೇಜ್ ವಯಸ್ಸಾದಂಗೆ ಸಹಜವಾಗಿ ಒಬ್ಬರಿಗೆ ಸವಕಳಿ ಆಗುತ್ತೆ. ಅದೇ ರೀತಿ ಹಲವು ಕಾಯಿಲೆಗಳಿಂದ, ಅಂದ್ರೆ ರುಮಟಾಯ್ಡ್ ಆರ್ಥ್ರೈಟಿಸ್, ಸೋರಿಯಾಟಿಕ್ ಆರ್ಥ್ರೈಟಿಸ್ ಕೂಡ ಡ್ಯಾಮೇಜ್ ಆಗುತ್ತೆ. ಈ ಡ್ಯಾಮೇಜ್ ಆಗಿರುವಂತ ಕಾರ್ಟಿಲೇಜ್ ಒಂದ್ಸರಿ ಡ್ಯಾಮೇಜ್ ಆದ್ರೆ ಅದು ಮತ್ತೆ ರಿಕವರ್ ಆಗೋ ಚಾನ್ಸ್ ಇಲ್ಲ ಬಾಡಿ ಒಳಗೆ. ಮೊದಲನೇ ಹಂತ, ಎರಡನೇ ಹಂತದಲ್ಲಿ ಇದಕ್ಕೆ ನಾವು ಫಿಸಿಯೋಥೆರಪಿ ಮತ್ತೆ ಮಾತ್ರೆಗಳ ಮುಖಾಂತರ ಇದು ಟ್ರೀಟ್ಮೆಂಟ್ ಕೊಡ್ತೀವಿ. ಆದ್ರೆ ಒಂದು ಸಲ ಯಾವಾಗ ಮೂರನೇ ಹಂತ, ನಾಲ್ಕನೇ ಹಂತಕ್ಕೆ ತಲುಪುತ್ತೆ, ದಿನನಿತ್ಯ ಮಾಡುವಂತ ಕೆಲಸಗಳಿಗೆ ಯಾವಾಗ ಪೇಷಂಟ್ ಕಷ್ಟ ಆಗುತ್ತೆ, ನಡೆದಾಡೋಕೆ ಕಷ್ಟ ಆಗುತ್ತೆ, ಅವಾಗ ನಾವು ಅದಕ್ಕೆ ನೀ ರಿಪ್ಲೇಸ್ಮೆಂಟ್ ಬೇಕು ಅಂತ ಹೇಳ್ತೀವಿ. ಸೊ ಈ ನೀ ರಿಪ್ಲೇಸ್ಮೆಂಟ್ ಮುಂಚೆ ಸಹಜವಾಗಿ ಸಾಂಪ್ರದಾಯಿಕವಾಗಿ ಕನ್ವೆನ್ಷನಲ್ ಮೆಥಡ್ ಅಂತ ನಾವು ಮಾಡ್ತಾ ಇದ್ವಿ. ಕನ್ವೆನ್ಷನಲ್ ಮೆಥಡ್ ಅಂತಂದ್ರೆ ಮುಂಚೆ ನಾವು ಮಾಡ್ತಾ ಇದ್ದಂತ ನೀ ರಿಪ್ಲೇಸ್ಮೆಂಟ್ ಅಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಇತ್ತು. ಆದ್ರೆ ಈ ರೋಬೋಟಿಕ್ ಬಂದಿರೋದ್ರಿಂದ ಅಡ್ವಾಂಟೇಜಸ್ ಏನು ಅಂತ ಹೇಳ್ಬೇಕು ಅಂತಂದ್ರೆ, ಮೂರು ಹಂತಗಳನ್ನ ನಾನು ಎಕ್ಸ್ಪ್ಲೈನ್ ಮಾಡಕ್ ಇಷ್ಟಪಡ್ತೀನಿ.
ಒಂದು ಈ ಅಲೈನ್ಮೆಂಟ್, ಇನ್ನೊಂದು ಇಂಪ್ಲಾಂಟ್ ಪೊಸಿಷನಿಂಗ್, ಇನ್ನೊಂದು ಬ್ಯಾಲೆನ್ಸಿಂಗ್. ಸಾಂಪ್ರದಾಯಿಕವಾಗಿ ಈ ಅಲೈನ್ಮೆಂಟ್ ನೋಡ್ಲಿಕ್ಕೋಸ್ಕರ ನಾವು ಮುಂಚೆ ಏನ್ ಯೂಸ್ ಮಾಡ್ತಾ ಇದ್ವಿ? ಹೊರಗಿಂದ ರಾಡ್ ಅಥವಾ ಒಳಗಿಂದ ರಾಡ್ ಮುಖಾಂತರ ಎಕ್ಸ್ರೇ ಪ್ರೀ ಆಪರೇಷನ್ ಇಂದ ಮುಂಚೆ ಮಾಡಿಸಿ, ನಾವು ಅದನ್ನ ಆಪರೇಷನ್ ಮಾಡೋ ಟೈಮಲ್ಲಿ ರಾಡ್ಗಳ ಮುಖಾಂತರ ಅಲೈನ್ಮೆಂಟ್ ನ ನಾವು ಪ್ಲಾನ್ ಮಾಡ್ಕೊಂಡು ಆಪರೇಷನ್ ಮಾಡ್ತಿದ್ವಿ. ಆದ್ರೆ ಈಗ ರೋಬೋಟಿಕ್ ಏನ್ ಮಾಡುತ್ತೆ ನಮಗೆ ಅಂತಂದ್ರೆ, ಮುಂಚಿತವಾಗಿ ನಾವು 3D CT scan ತೆಗೆದು ಪೇಷಂಟ್ ಅನ್ನ, ಆ CT scan ನಾವು ರೋಬೋಟಿಗೆ ಫೀಡ್ ಮಾಡೋದ್ರಿಂದ ಅದು ನಮಗೆ ಆಪರೇಷನ್ ಮುಂಚೆನೆ ನಮಗೆ ಬೇಕಾಗಿರುವಂತ ಪರ್ಫೆಕ್ಟ್ ಅಲೈನ್ಮೆಂಟ್ ನಮಗೆ ಮುಂಚಿತವಾಗಿ ಹೇಳುತ್ತೆ. ಸೊ ನೆಕ್ಸ್ಟ್ ಎರಡನೇದಾಗಿ ಇಂಪ್ಲಾಂಟ್ ಪೊಸಿಷನಿಂಗ್. ಅಂದ್ರೆ ಇಂಪ್ಲಾಂಟ್ ಪೊಸಿಷನಿಂಗ್ ಅಂತಂದ್ರೆ ನಾವು ಹಾಳಾಗಿರುವಂತ ಕಾರ್ಟಿಲೇಜ್ ನ ತೆಗೆದು ಆ ಕಾರ್ಟಿಲೇಜ್ ಪೊಸಿಷನ್ ನಾವು ಇಂಪ್ಲಾಂಟ್, ಈ ರೀತಿ ಇಂಪ್ಲಾಂಟ್ ನಾವು ಇಡಬೇಕಾಗತ್ತೆ. ಆ ಇಂಪ್ಲಾಂಟ್ ಪೊಸಿಷನಿಂಗ್ ಮತ್ತೆ ಸೈಜು ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮುಂಚಿತವಾಗಿ ನಾವು ಆ ಕಾರ್ಟಿಲೇಜ್ ಶೇವ್ ಮಾಡೋದಕ್ಕೆ ಜಿಗ್ ಮುಖಾಂತರ ಶೇವ್ ಮಾಡ್ತಿದ್ವಿ, ಸಾ ಮುಖಾಂತರ. ಆದ್ರೆ ಈ ಒಂದು ಇಂಪಾರ್ಟೆಂಟ್ ಕೆಲಸ ನಾವು ರೋಬೋಟ್ ಈಗೇನು ಆರ್ಮ್ ಮೂವ್ ಮಾಡೋದು ನೋಡಿದ್ರಿ, ಅದು ಒಂದು ನಿಖರವಾಗಿ ನಮ್ಗೆ ಪ್ರಿಸೈಸ್ ಆಗಿ ಕಟ್ ಮಾಡುತ್ತೆ. ಪ್ರಿಸೈಸ್ ಆಗಿ ಕಟ್ ಮಾಡೋದ್ರಿಂದ accuracy almost 99 to 100% ಅಂತ ಹೇಳ್ಬೋದು. ಮತ್ತು ಮೂರನೇ ಪಾಯಿಂಟ್, ಕೊನೆಯದಾಗಿ ವೆರಿ ಇಂಪಾರ್ಟೆಂಟ್ ರೋಬೋಟಿಕ್ ಅಂತಂದ್ರೆ ಬ್ಯಾಲೆನ್ಸಿಂಗ್, ಸಮತೋಲನ. ಆಪರೇಷನ್ ಮಾಡುವ ಟೈಮಲ್ಲಿ, ಆಪರೇಷನ್ ಆದ್ಮೇಲೆ ಜಾಯಿಂಟ್ ಎಲ್ಲಾ ಕಡೆನೂ ಪ್ರೆಷರ್ ಸರಿ ಇದೆಯೋ ಇಲ್ಲ ಅಂತ. ಯಾಕಂದ್ರೆ ನಡೆದಾಡ್ಬೇಕಾದ್ರೆ ನಾವು ಜಸ್ಟ್ ಕಾಲು ಉದ್ದ ಇಟ್ಕೊಂಡು ನಡೆಯೋದಿಲ್ಲ, ಕೂತ್ಕೊಂತೀವಿ, ನಿಂತ್ಕೊಂತೀವಿ, ಚಲನವಲನಗಳು ಆಗ್ತಾ ಇರುತ್ತೆ. ಆ ಚಲನವಲನಗಳಲ್ಲಿ ಸಮತೋಲನೆ ಕರೆಕ್ಟ್ ಆಗಿರ್ಬೇಕು. ಆ ಸಮತೋಲನೆ ಮುಂಚೆ ಎಕ್ಸ್ಪೀರಿಯನ್ಸ್, ಡಾಕ್ಟರ್ ಎಕ್ಸ್ಪೀರಿಯನ್ಸ್ ಮುಖಾಂತರ ಓಕೆ, ಇದು ಸರಿ ಇರಬಹುದು, ಇದು ಸರಿ ಆಗಿದೆ ಅಂತ ಒಂದು ಅಕ್ಯುರಸಿ ನಾವು ಮಾಡ್ತಾ ಇದ್ವಿ. ಆದ್ರೆ ಅದನ್ನೂ ಕೂಡ ಬ್ಯಾಲೆನ್ಸಿಂಗ್ ನಮಗೆ ರೋಬೋಟ್ ಇಂಟ್ರಾ ಆಪರೇಟಿವ್ ಸೆನ್ಸಾರ್ಸ್ ನಾವು ಅಳವಡಿಸಿರ್ತೀವಿ ನೀ ಜಾಯಿಂಟಿಗೆ. ಅದು ಎಷ್ಟು ಸರಿ ಇದೆಯೋ ಸರಿ ಇಲ್ವೋ, ಸರಿ ಇಲ್ಲ ಅಂದ್ರೆ ನಾವು ಯಾವ ಮುಖಾಂತರ ಅದನ್ನ ಸರಿ ಮಾಡಬಹುದು ಅಂತ ನಮ್ಗೆ ಆಪರೇಷನ್ ಮಾಡೋ ಟೈಮಲ್ಲಿ ನಮ್ಗೆ ಹೇಳಿ ಅಲ್ಲೇ ಅದನ್ನ ಪರ್ಫೆಕ್ಟ್ ಆಗಿ ಮಾಡೋಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಈ ಎಲ್ಲಾ ಕಾರಣಗಳಿಂದ ನಮಗೆ ಶಸ್ತ್ರಚಿಕಿತ್ಸೆ ಸಮಯದಲ್ಲಿ ನಿಖರ ಫಲಿತಾಂಶ, ಶೀಘ್ರ ಚೇತರಿಕೆ, ಕಡಿಮೆ ರಕ್ತಸ್ರಾವ ಇದೆಲ್ಲ ಉಂಟು ಮಾಡ್ತದೆ. ಇದು ಒಂಥರ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಅದ್ಭುತ ಬೆಳವಣಿಗೆ ಅಂತ ಹೇಳ್ಬೋದು. ಸಾಂಪ್ರದಾಯಿಕ ಅಂದ್ರೆ ಕನ್ವೆನ್ಷನಲ್ ವಿಧಾನಗಳಿಗಿಂತ ಹಲವಾರು ಪ್ರಯೋಜನಗಳು ಇದರಿಂದ ಆಗ್ತಾ ಇದ್ದಾವೆ. ಸೊ ಇವಿಷ್ಟು ನಾವು ರೋಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಬಗ್ಗೆ ಹೇಳ್ಬೇಕಾಗಿದ್ದಂಥ ಒಂದು ಸಂಗತಿಗಳು. ಇನ್ನೊಂದು ಮುಖ್ಯ ವಿಷಯ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆಕ್ಚುಲಿ ನನಗೆ ಎಲ್ಲರೂ ಮುಂಚೆನೇ ಹೇಳಿದ್ರು, ಬಂದ ತಕ್ಷಣ ಯಾಕೆ ನೀವು ಮಾಡಲಿಲ್ಲ ಅಂತ. ಬಟ್ ನಾವು ಒಂದು ಸ್ವಲ್ಪ ಕೇಸಸ್ ಮಾಡಿ, ನಮ್ಮ ಪೇಷಂಟ್ಸ್ ಎಲ್ಲ ಯಶಸ್ವಿಯಾಗಿ ಮಾಡುವಂತ ಎಲ್ಲ ಪೇಷಂಟ್ಸ್ ಕೂಡ ನಾವು ಕರೆಸಿದೀವಿ ಇಲ್ಲಿ. ಸುಮಾರು ನಮ್ಗೆ ಕರೆಗೆ ಹೋಗ್ಬಿಟ್ಟು ಸುಮಾರು ಪೇಷಂಟ್ಸ್ ಕೂಡ ಬಂದಿದ್ದಾರೆ ಇಲ್ಲಿ. ಸೊ ನಾವು ಒಂದಿಷ್ಟು ಪೇಷಂಟ್ ಮಾಡಿ ನಾವು ಜನರ ಮುಂದೆ ಬರಬೇಕು ಅಂತ ನಾವು ವೇಟ್ ಮಾಡಿದ್ವಿ. ಅದೇ ರೀತಿ ಜನಸಾಮಾನ್ಯರಿಗೆ ಲೋಕಾರ್ಪಣೆ ಮಾಡಲಿಕ್ಕೋಸ್ಕರ ಲಾಂಚ್ ಅನ್ನು ನಾವು ಇದೇ ನವೆಂಬರ್ 17ರಂದು ಹರ್ಷ ದ ಫರ್ಮ್ನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಮಾನ್ಯ ರಾಘವೇಂದ್ರ MP ಅವರು, ಮಧು ಬಂಗಾರಪ್ಪರವರು ಹಾಗೂ ಇನ್ನೂ ಹಲವು ಮುಖ್ಯ ಅತಿಥಿಗಳು ಇಲ್ಲಿ ಪಾಲ್ಗೊಳ್ಳುವರು. ಸೊ ಈ ಒಂದು ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೆ ನಾವು ಎಲ್ಲರೂ ಕೂಡ ತಾವು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕಾಗಿ ಈ ಒಂದು ಸಂದರ್ಭದಲ್ಲಿ ಕಳಕಳಿಯಿಂದ ತಮ್ಮಲ್ಲಿ ಕೇಳ್ಕೊಳ್ತೇನೆ.